Pratap ಅವ್ರನ್ನ ಇಡೀ ಕರ್ನಾಟಕದ ಜನತೆ ಇಷ್ಟಪಡ್ತಾ ಇದ್ದಾರೆ, ಸೆಲೆಬ್ರಿಟೀಸ್ಗಳು ಇಷ್ಟಪಡ್ತಿದ್ದಾರೆ. ಅಂಥದ್ರಲ್ಲಿ ಸುದೀಪ್ ಸರ್ ಇಷ್ಟಪಡೋದಿಲ್ವ? ಅವರು ಕೂಡ ಖಂಡಿತವಾಗಿಯೂ ಕೂಡ ಇಷ್ಟಪಡ್ತಾರೆ. ಸೊ ವೋಟ್ಗಳ ಸುರಿಮಳೆ ಜಾಸ್ತಿ ರೀತಿಯಲ್ಲೂ ಕೂಡ ಬರ್ತಿದೆ. ವೋಟಿಂಗ್ ರಿಸಲ್ಟನ್ನು ನೋಡೋದಾದ್ರೆ ಸಾಕಷ್ಟು ವೆಬ್ಸೈಟ್ಸ್ ಆಗಿರ್ಬೋದು, ಸಾಕಷ್ಟು ಕಡೆ ಚಾನೆಲ್ಗಳಲ್ಲಾಗಿರ್ಬೋದು, ಬೇರೆ ಬೇರೆ ಕಡೆ ಕೂಡ ಒಂದು ವೋಟಿಂಗ್ ಪೋಲನ್ನು ಕೂಡ ಮಾಡ್ತಾರೆ. ಸೊ ಡೈರೆಕ್ಟಾಗಿ ಎಲ್ಲ ಕಡೆ ಕೂಡ ವೋಟನ್ನು ಹಾಕ್ಬೋದು. ಜನರು ಯಾರಿಗೆ ಇಷ್ಟ ಆಗುತ್ತೋ ಅವ್ರಿಗೆ ವೋಟನ್ನು ಹಾಕ್ಬೋದು. ಅದೇ ರೀತಿ ಪ್ರತಾಪ್ ಅವರಿಗೇನೆ ಹೆಚ್ಚಿನ ಸಂಖ್ಯೆಯಲ್ಲಿ ವೋಟ್ಸ್ಗಳು ಕೂಡ ಬರೋದು. 50% ವೋಟ್ಸ್ಗಳು ಪ್ರತಾಪ್ ಅವರಿಗೆ ಇರುತ್ತೆ. ಜೊತೆಗೆ ಲೀಡಿಂಗ್ ಅಂತಲೂ ಕೂಡ ತೋರಿಸ್ತಾ ಇರುತ್ತೆ. ಪ್ರತಿಯೊಂದು ಕಡೆನೂ ಕೂಡ ಅಷ್ಟೇನೆ ಪ್ರತಾಪ್ ಅವ್ರಿಗೇನೆ ಜಾಸ್ತಿ ವೋಟ್ಸ್ಗಳು ಕೂಡ ಯಾವಾಗಲೂ ಕೂಡ ಸಲಾಸಲಿ ಕೂಡ ಬೀಳೋದು. ಸಲಾಸಲಿ ಇವರು ಎಲ್ಲ ನಾಮಿನೇಟ್ ಆಗ್ತಾನೆ ಇರ್ತಾರೆ, ಅವ್ರಿಗೆ ವೋಟ್ಸ್ಗಳು ಕೂಡ ಸಿಗ್ತಾನೆ ಇರುತ್ತೆ, ಸೇವ್ ಕೂಡ ಆಗ್ತಾರೆ. ಅದೇ ರೀತಿ ಒಂದು 13ನೇ ವಾರವೂ ಕೂಡ ಸೇವ್ ಆಗುವಂತ ಎಲ್ಲ ಲಕ್ಷಣವೂ ಕೂಡ ಕಾಣ್ತಾ ನೋಡ್ತಾ ಇರಬಹುದು ಎಷ್ಟರ ಮಟ್ಟಿಗೆ ವೋಟ್ಸ್ಗಳು ಕೂಡ ಇಲ್ಲಿ ಸಿಕ್ಕಿದೆ ಅಂತ. 50% ವೋಟ್ಸ್ಗಳು ಇವ್ರಿಗೇನೆ ಸಿಗುತ್ತೆ. ಅಷ್ಟರ ಮಟ್ಟಿಗೆ ಇವರಿಗೆ ಕಾಂಪಿಟೇಷನ್ ಆಗಿರ್ಬೋದು, ಟಫ್ ಆಗಿರ್ಬೋದು, ಎಲ್ಲವೂ ಕೂಡ ಇರುತ್ತೆ. ಚೆನ್ನಾಗಿಯೂ ಕೂಡ ಗೇಮನ್ನು ಆಡ್ತಾರೆ, ಚೆನ್ನಾಗಿಯೂ ಕೂಡ ಬೆರೀತಾ ಇದ್ದಾರೆ, ಚೆನ್ನಾಗಿಯೂ ಕೂಡ ಮಾತನಾಡ್ತಾರೆ. ಅದಕ್ಕೆ ಪ್ರತಿಯೊಬ್ಬರು ಇಷ್ಟಪಡ್ತಾರೆ. ಸೆಲೆಬ್ರಿಟೀಸ್ಗಳು ಕೂಡ ಪ್ರತಾಪ್ ಅವರಿಗೆ ವೋಟ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಒಂದು ಮೊಬೈಲ್ನಲ್ಲಿ 99 ವೋಟ್ಸ್ಗಳನ್ನು ಮಾಡ್ಬೋದು. ಸೊ ಹೀಗಾಗಿ ಜಾಸ್ತಿ ರೀತಿಯಲ್ಲಿ ವೋಟ್ಸ್ಗಳು ಕೂಡ ಬರುತ್ತೆ, ಲಕ್ಷಾಂತರ ವೋಟ್ಸ್ಗಳು ಬರ್ತಾನೆ ಇರುತ್ತೆ ಪ್ರತಿ ವಾರವೂ ಕೂಡ. ಪ್ರತಾಪ್ಗೆ ಒಳ್ಳೆ ರೀತಿಯಲ್ಲಿ ಪೊಟೆನ್ಷಿಯಲ್ ಕೂಡ ಇದೆ. ಅವ್ರು ಫಿನಾಲೆಗೆ ಹೋಗುವಂಥ ಎಲ್ಲ ಲಕ್ಷಣವೂ ಕೂಡ ಇದೆ. ಟಾಪ್ 5 ಕಂಟೆಸ್ಟೆಂಟ್ ಲಿಸ್ಟ್ನಲ್ಲಿ ಪ್ರತಾಪ್ ಅವರು ಇದ್ದೇ ಇರ್ತಾರೆ. ಜೊತೆಗೆ ಸುದೀಪ್ ಸರ್ ಅವರ ಪಕ್ಕದಲ್ಲಿಯೂ ಕೂಡ ಇದ್ದೇ ಇರ್ತಾರೆ. ಕೈ ಎತ್ತುವಂಥ ಎಲ್ಲ ಲಕ್ಷಣವೂ ಕೂಡ ಇದೆ ಅಂತ ಕೂಡ ಫ್ಯಾನ್ಸ್ಗಳು ಕೂಡ ತಿಳಿಸ್ತಿದ್ದಾರೆ. ನಿಮ್ಗೆ ಅನಿಸುತ್ತೆ ಪ್ರತಾಪ್ ಅವರು ವಿನರ್ ಆಗಬೇಕೋ ಬೇಡವಾ? ಪ್ರತಾಪ್ನ ನೀವು ಕೂಡ ಇಷ್ಟಪಡ್ತಾರೆ, ನೀವು ಕೂಡ ಅವರಿಗೆ ವೋಟ್ ಹಾಕ್ತೀರಾ? ಅದನ್ನು ಕೂಡ ಕಮೆಂಟ್ ಮಾಡಿ. ಆರಾಮಾಗಿದ್ದಾರೆ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಟೆನ್ಷನ್ ಇಲ್ಲ, ಆರಾಮಾಗಿ ಆರೋಗ್ಯವಾಗಿದ್ದಾರೆ, ಹುಷಾರಾಗಿಯೂ ಕೂಡ ಒಳಗಡೆ ಎಂಟ್ರಿ ಕೊಟ್ಟಿದ್ದಾರೆ. ಅವರು ಮುಂದಿನ ವಾರಕ್ಕೂ ಕೂಡ ಕಾಲಿಡಲಿದ್ದಾರೆ ಅಂತಲೇ ಹೇಳ್ಬೋದು.